ಪ್ರೀತಿಯ Divya Uruduga. Bigg Boss season ten ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿದೆ ಆ್ಯಂಡ್ ಎಲ್ಲ ಕಂಟೆಸ್ಟೆಂಟ್ಸ್ ಅವ್ರವ್ರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ನಾನಿವಾಗ ಮಾತಾಡ್ತಾ ಇರೋ ಕಂಟೆಸ್ಟೆಂಟ್ ಟಾಸ್ಕ್ ವಿಷಯದಲ್ಲಾಗಿರ್ಬೋದು, ಕನೆಕ್ಷನ್ ವಿಷಯದಲ್ಲಾಗಿರ್ಬೋದು ಮನೆಯವ್ರ ಜೊತೆ, and most number of promo cuts ವಿಷಯದಲ್ಲಾಗಿರ್ಬೋದು, opinions ಕೊಡೋದ್ರ ಬಗ್ಗೆ ಆಗಿರ್ಬೋದು, ಡೆಸಿಷನ್ ಮೇಕಿಂಗ್ ಬಗ್ಗೆ ಆಗಿರ್ಬೋದು, I think Vinay is the best. ಇದೆಲ್ಲ ವಿಷಯದಲ್ಲೂ ಅವರು ಸೀಸನ್ಗೆ the most contribute ಮಾಡಿರೋದ್ರಲ್ಲಿ ನಂಬರ್ ಒನ್ ಬರ್ತಾರೆ ಅಂತ ನನಗನ್ಸುತ್ತೆ. ಅವ್ರ ಬಗ್ಗೆ ನನಗೆ ತುಂಬ ಇಷ್ಟ ಆಗುವಂಥ ವಿಷಯ ಏನಂದರೆ ಅವರ ನೇರ ನುಡಿ. ಯಾರಿಗೂ ಹೊರಲ್ಲ, ರಪ್ಪ ರಪ್ಪ ಅಂತ ಪಟ ಪಟ ಮುಖದ ಮೇಲೆ ಹೇಳ್ತಾರೆ. ಹಿಂದೊಂದು ಮಾತಾಡೋದು ಮುಂದೊಂದು ಮಾತಾಡೋದು ಆ ಥರ ಬುದ್ಧಿ ಇಲ್ಲ. ಆ್ಯಂಡ್ ಅವ್ರ ಕಮ್ಬ್ಯಾಕ್ಗಳಿಗೆ ವಾಪಸ್ ಏನು ಮಾತಾಡೋಕ್ಕೆ ಆಗಲ್ಲ. ಆ್ಯಂಡ್ ಅವರಲ್ಲಿ ಅಗ್ರೆಸಿವ್ ವಿನಯ್ನ ಎಲ್ಲರೂ ನೋಡಿದ್ದಾರೆ, ಬಟ್ ಒಬ್ಬ ಕ್ಯೂಟ್ ಲಿಟಲ್ ಕೈಂಡ್ ವಿನಯ್ ಇದ್ದಾರೆ. ಅದನ್ನ ಅದು ನನಗೆ ಆ ಆ ಪೋರ್ಷನ್ ಆಫ್ ವಿನಯ್ ನನಗೆ ತುಂಬ ಇಷ್ಟ ಆಗೋದು. ಯಾಕಂದರೆ ಅವರು ಯಾರಾದ್ರೂ ಯಾರೇ ಆಗಿರಲಿ ಏನಾದರೂ ಸ್ವಲ್ಪ ಟ್ರಬಲ್.